ನಮಸ್ಕಾರ ಸ್ನೇಹಿತರೆ, ನಾನು Sowmya Abhinav ಮಾತಾಡ್ತಾ ಇರೋದು. ನಾನಿವತ್ತು ಕೊಡ್ತಾ ಇರೋ ಅಪ್ಡೇಟು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಇವತ್ತು ನಾನು ಹೇಳ್ತಕ್ಕಂಥ ಹೇಳ್ತಕ್ಕಂಥ ವಿಷಯ ಏನಂದರೆ, ನೀವು ತುಂಬ ಎಚ್ಚರದಿಂದ ಇರಿ ಅಂತ. ಯಾಕಂದರೆ ಇತ್ತೀಚೆಗೆಲ್ಲ ಬ್ಯಾಂಕ್ ಬ್ಯಾಂಕಲ್ಲಿರೋ ಅಕೌ ಅಕೌಂಟ್ನೆಲ್ಲ ಅಕೌಂಟಲ್ಲಿರೋ ಅಮೌಂಟ್ನೆಲ್ಲ ಇವಾಗ ತಗೊಳ್ತಾ ಇದ್ದಾರೆ. ಸೈಬರ್ ಸೈಬರಿಂದ ತುಂಬ ಎಲ್ಲರ ಅಮೌಂಟು ಕೂಡ ಖಾಲಿ ಆಗ್ತಾಯಿದೆ. ಹಾಗೆ ಇವತ್ತು ನಡೆದಿರುವಂಥ ಘಟನೆ ಎಲ್ಲಿ ಆರ್ಮಿ ಇಂಟೆಲಿಜೆನ್ಸ್ ಯೂನಿಟಲ್ಲಿ ನಡೆದಿರುವಂಥ ಘಟನೆ ಇವತ್ತು ಹದಿನೆಂಟು ಜನವರಿ ತಿಂಗಳಲ್ಲಿ ನಡೆದಿರುವಂಥ ಘಟನೆ ಸ್ನೇಹಿತರೆ. ಇದೇನು ಅಂದರೆ ನೂರ ಎಂಬತ್ತು ಜನರ ಅಕೌಂಟಲ್ಲಿ ಅಮೌಂಟು ಖಾಲಿಯಾಗಿದೆ. ನೂ ನೂರ ಎಂಬತ್ತು ಜನಕ್ಕೂ ಒಂದು ಮೆಸೇಜ್ ಬಂದಿದೆ ಈ ವಾಟ್ಸಪ್ಪಲ್ಲಿ. ವಾಟ್ಸಪ್ ಮೆಸೇಜ್ ಏನಂತ ಬಂದಿದೆ ಅಂತ ಹೇಳಿದ್ರೆ, ಪ್ರಧಾನ ಮಂತ್ರಿ ಕಿಸಾನ್ ಆಯೋಜನಾ ಅಂತ ಹೇಳ್ಕೊಂಡು ಒಂದು ಮೆಸೇಜ್ ಬಂದಿದೆ, ಒಂದು ಲಿಂಕನ್ನು ಕೊಟ್ಟಿದ್ದಾರೆ. ಸೊ ಆ ಲಿಂಕನ್ನು ಪ್ರೆಸ್ ಮಾಡೋದಾಗಲಿ ಅಥವಾ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಾಗಲಿ ಮಾಡಿದ್ರೆ ಸ್ನೇಹಿತರೆ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿರೋ ಎಲ್ಲ ಹಣನೂ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈ ಥರ ಯಾವುದಾದ್ರೂ ಈ ಥರ ಬಂದರೆ ನಿಮಗೆ ಯಾವುದಾದ್ರೂ ಈ ಥರ ಮೆಸೇಜಸ್ ಬಂದರೆ ನೆನ್ಪಿಟ್ಕೊಳ್ಳಿ, ಪ್ರಧಾನ ಮಂತ್ರಿ ಕಿಸಾನ್ ಆಯೋಜನಾ ಅನ್ನೋ ಲಿಂಕು. ಆ ಲಿಂಕ್ ಏನಾದರೂ ಬಂದರೆ ತುಂಬ ಎಚ್ಚರದಿಂದ ಇರಿ, ಅದನ್ನು ಟಚ್ಚು ಮಾಡಬೇಡಿ, ಲಿಂಕ್ ಕೂಡ ಟಚ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಹೀಗೆ ಇರಿ. ಈಗ ನೂರ ಎಂಬತ್ತು ಜನದ ಅಮೌ ಅಮೌಂಟು ಕೂಡ ಖಾಲಿಯಾಗಿದೆ ಇಲ್ಲಿ ಆರ್ಮಿ ಇಂಟೆಲಿಜೆನ್ಸಲ್ಲಿ. ಇವತ್ತು ನಡೆದಿರುವಂಥ ಘಟನೆ ಇದು, ಹಾಗಾಗಿ ಹೇಳ್ತಾ ಇದ್ದೀನಿ ನಾನು ನಿಮಗೆ. ಇವು ಇತ್ತೀಚೆಗೆಲ್ಲ ಏನಂದರೆ ಇವಾಗೆಲ್ಲ ದುಡ್ಡನ್ನ ಅವರು ಹೆಂಗೆ ತಗೋತ, ಇವಾಗ ಸೋಷಿಯಲ್ ಮೀಡಿಯಾದಿಂದ ನಮ್ಗೆ ಹೇಗೆ ಉಪಯೋಗ ಇದೆಯೋ ಹಾಗೆ ದುರುಪಯೋಗನೂ ಮಾಡ್ಕೊಳ್ತಾ ಇದ್ದಾರೆ ಜನ ಅಲ್ವಾ. ಈಗ ಬ್ಯಾಂಕ್ ಅಕೌಂಟೆಲ್ಲ ಆಧಾರ್ಗೆಲ್ಲ ಲಿಂಕ್ ಮಾಡಿಸಿದ್ವಿ, ಫೋನಲ್ಲೆಲ್ಲ ಫೋನ್ಪೇಯಿಂದ ಮಾಡೋದು, ಗೂಗಲ್ ಪೇಯಿಂದ ಹಣ ಕಳಿಸೋದು, ಈ ಥರದ್ದೆಲ್ಲ ಆಯಿತು. ಸೊ ಹಾಗಾಗಿ ಏನಾಯಿತು, ಈ ಥರ ದುಡ್ಡನ್ನು ತಗೊಳ್ಳೋರ್ಗೆ, ಈ ಥರ ಕದಿಯೋರಿಗೆ, ನಮ್ಮಿಂದ ಅಕೌಂಟ್ ದುಡ್ಡನ್ನು ಖಾಲಿ ಮಾಡೋರಿಗೆ ಇದು ತುಂಬ ಸುಲಭದ ಕೆಲಸ ಆಯಿತು. ಇದಕ್ಕೇನು ಅಂದರೆ ಈಗ ನಮಗೆ ಉಪಯೋಗ ಆಗಲಿ ಅಂತ ಇದನ್ನೆಲ್ಲ ಮಾಡಿರೋದು ನಾವು. ಈಗ ಫೋನ್ಪೇ, ಈಗ ನಾವು ಮುಂಚೆ ಎಲ್ಲ ಏನು ಮಾಡಬೇಕಿತ್ತು, ಬ್ಯಾಂಕ್ಗೆ ಹೋಗಬೇಕಿತ್ತು, ಇಲ್ಲ ಎ ಟಿ ಎಮ್ಮಲ್ಲಿ ನಾವು ಡ್ರಾ ಮಾಡ್ಕೋಬೇಕಿತ್ತು. ಇವಾಗ ಯಾರಿಗಾದ್ರೂ ಅಮೌಂಟು ಕಳಿಸ್ಬೇಕಂದ್ರೂ ಈಗ ಫ್ರೆಂಡ್ ಹತ್ರ ಕೇಳಿದ್ರು, ಈಗ ಫ್ರೆಂಡ್ ಎಲ್ಲೋ ಇರ್ತಾರೆ, ಈಗ ಅವ್ರ ಹತ್ರ ನಾವು ಕೇಳಿದ್ರು ಈಗ ಅವ್ರು ಬಂದು ನಮಗೆ ಕೈಗೆ ಕೊಡೋಕ್ಕಾಗಲ್ಲ, ಅವರು ಬ್ಯಾಂಕ್ ಟೈಮಲ್ಲೇ ಬ್ಯಾಂಕ್ಗೆ ಹಾಕಬೇಕಿತ್ತು. ಆದರೆ ಇವಾಗ ಏನಾಯ್ತು, ಈಗ ಫೋನ್ಪೇ ಗೂಗಲ್ ಪೇ ಬಂದಿರೋದ್ರಿಂದ ಏನು ಮಾಡ್ತಾಯಿದ್ದೀವಿ, ಕೇಳಿದ ತಕ್ಷಣ ಒಂದು ಸೆಕೆಂಡಲ್ಲಿ ಹತ್ತು ಸೆಕೆಂಡಲ್ಲಿ ನಮಗೆ ಅಮೌಂಟು ನಮ್ಮ ಅಕೌಂಟ್ಗೆ ಬಂದು ಬೀಳುತ್ತೆ. ಸೊ ಇದರಿಂದ ಉಪಯೋಗ ಇದೆ. ಹಾಗೆ ಕೆಲವು ಜನ ಈ ಥರ ಇರ್ತಾರಲ್ಲ ಜನ, ಸೈಬರ್ ಮೋಸ ಮಾಡೋರು, ಸೊ ಇಂಥವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ ಇದನ್ನೆಲ್ಲ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಸ್ನೇಹಿತರೆ, ನೀವು ತುಂಬ ಎಚ್ಚರದಿಂದ ಇರಬೇಕು ಇತ್ತೀಚಿನ ದಿನಗಳಲ್ಲಿ.
ತುಂಬ ಎಚ್ಚರದಿಂದ ಇರಿ ಸ್ನೇಹಿತರೆ. ಯಾವುದೇ ಲಿಂಕ್ ಬಂದ್ರೂ, ಯಾವುದೇ ಇದು ಬಂದ್ರೂ ನೀವು ಡೌನ್ಲೋಡು ಮಾಡೋಕ್ಕೆ ಹೋಗ್ಬೇಡಿ, ಆ ಲಿಂಕನ್ನ ಪ್ರೆಸ್ ಮಾಡೋಕ್ಕೂ ಕೂಡ ಹೋಗಬೇಡಿ. ಈ ಮೆಸೇಜನ್ನು, ಈ ವಿಡಿಯೋವನ್ನು ನೀವು ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಯಾರ್ಯಾರಿದ್ದಾರೋ ಎಲ್ಲ ಗ್ರೂಪಲ್ಲೂ ಕೂಡ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ತುಂಬ ಎಚ್ಚರದಿಂದ ಇರಿ. ಇದು ಇವತ್ತು ನಡೆದಿರುವಂಥ ಘಟನೆ. ಯಾರಿಗೆ ನಾನು ಹೇಳಿದೆಲ್ಲ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. ಕಾಮೆಂಟ್ ಮಾಡಬೇಕನ್ಸಿದ್ರೆ ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. Thank you. But ತುಂಬ ಕೇರ್ಫುಲ್ಲಾಗಿ, ತುಂಬ ಎಚ್ಚರದಿಂದ ಇರಿ. ನಿಮ್ಮ ತಂದೆ ತಾಯಿಗೂ ಇದನ್ನು ತಿಳಿಸಿ. ಕೆಲವ್ರಿಗೆ ವಯಸ್ಸಾಗಿದ್ರೆ ಕೆಲವ್ರಿಗೆ ಗೊತ್ತಾಗಿರಲ್ಲ. ಈಗ ಮೊಬೈಲ್ ವಾಟ್ಸಪ್ಪಲ್ಲಿ ಏನೋ ಬರುತ್ತೆ ಅಂತ ಹೇಳ್ತಾ ಇಟ್ಕೊಂಡಿರ್ತಾರೆ. ಈಗ ಮೊಬೈಲು ನಿಮ್ಮ ಅಪ್ಪ ಅಮ್ಮನ ಹತ್ರ ಇರುತ್ತೆ ಸ್ನೇಹಿತರೆ, ಅವ್ರಿಗೇನೋ ಲಿಂಕ್ ಬರುತ್ತೆ, ಅವ್ರಿಗೆ ಅವ್ರಿಗೆ ಅಕಸ್ಮಾತ್ ಇದ್ರ ಬಗ್ಗೆ ಅವ್ರಿಗೆ ಅರಿವಿರಲ್ಲ. ಸೊ ನಿಮ್ಮ ಅಪ್ಪ ಅಮ್ಮನಿಗೂ ಕೂಡ ಕೂಡ ತಿಳಿಸಿ. ಈಗ ಅವರು ಅರಿವಿಲ್ಲದೆ ಅವರು ಅಕಸ್ಮಾತು ಲಿಂಕ್ನ ಪ್ರೆಸ್ ಮಾಡ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ನಿಮ್ಮ ಅಪ್ಪ ಅಮ್ಮ ಪ್ರತಿಯೊಬ್ಬರಿಗೂ ತಿಳಿಸಿ, ಯಾವುದೇ ಲಿಂಕ್ ಬಂದರೂ ಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು, ಯಾವುದನ್ನೇ ಡೌನ್ಲೋಡ್ ಮಾಡ್ಕೊಳ್ಬಾರ್ದು ಅಂತ. ಸೊ ತುಂಬ ಎಚ್ಚರದಿಂದ ಇರಿ ಸ್ನೇಹಿತರೆ. ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. Thank you, thank you so much.